Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮೀಶೋಯಿಂದ ಒಂದು ಫ್ರಿಜ್ ಮ್ಯಾಟ್ನ ನಾನು ಆರ್ಡ್ರ್ ಮಾಡಿದ್ದೆ. ಅದು ಯಾವ ಥರ ಇದೆ ಮತ್ತು ಎಷ್ಟು ಕಡಿಮೆ ಬೆಲೆಯಲ್ಲಿ ನನಗೆ ಸಿಕ್ಕಿದೆ ಮತ್ತು ಕ್ವಾಲಿಟಿ ಯಾವ ಥರ ಇದೆ ಅನ್ನೋದು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿದ್ದೀನಿ. ಮತ್ತು ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಯೂಸ್ ಆಗುವಂಥ ಪ್ರಾಡಕ್ಟ್ ಇದು. ಎಲ್ಲರ ಮನೇಲಿ ಫ್ರಿಜ್ ಇದ್ದೇ ಇರುತ್ತಲ್ವಾ, ಅದಕ್ಕೆ ಮ್ಯಾಟ್ ಕೂಡ ಬೇಕಲ್ವಾ. ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಮ್ಯಾಟ್ ನಾನು ಇವತ್ತು ಆರ್ಡ್ರ್ ಮಾಡಿದ್ದೀನಿ, ಫ್ರಿಜ್ ಮ್ಯಾಟು. ಅದು ಯಾವ ಥರ ಇದೆ ಮತ್ತು ಕ್ವಾಲಿಟಿ ಹೇಗಿದೆ ಮತ್ತು ಎಷ್ಟು ಕಡಿಮೆ ಪ್ರೈಸಲ್ಲಿ ಸಿಕ್ತು ನನಗೆ ಅಂತ ಕೂಡ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಈ ಪ್ರಾಡಕ್ಟ್ ನಿಮ್ಗೆ ಏನಾದರೂ ಬೇಕು ಅಂತಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಖಂಡಿತ ನಿಮಗೆ ಲಿಂಕ್ನ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟು ಕಡಿಮೆ ಪ್ರೈಸಲ್ಲಿ ಯಾರೂ ಕೊಡೋದಿಲ್ಲ, ಅಂಗಡಿಯಲ್ಲಿ ಕೂಡ ಈ ಥರ ನಿಮಗೆ ಸಿಗೋದಿಲ್ಲ. ತುಂಬಾ ಕಡಿಮೆ ಪ್ರೈಸಲ್ಲಿ ಸಿಕ್ಕಿದೆ. ಅದು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನಾನು ಒಂದು ವಾರದ ಹಿಂದೆ ಮಾಡಿದ್ದೆ, ಇವತ್ತು ಪಾರ್ಸಲ್ ಬಂತು. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಯೂಸ್ ಆಗುತ್ತೆ ಅಂತ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ಫ್ರಿಜ್ ಮ್ಯಾಟ್ ಅಂದರೆ ತುಂಬ ಚೆನ್ನಾಗಿದೆ. ನಾವು ಕೊಟ್ಟಿರುವಂಥ ದುಡ್ಡಿಗೆ ಇಷ್ಟು ಕ್ವಾಲಿಟಿ ಇರುವಂಥ ಪ್ರಾಡಕ್ಟ್ ಕಳಿಸ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಮತ್ತು ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ. ನೋಡಿ, ಯಾರ್ಯಾರೆಲ್ಲ ಯಾರ ಮನೆಯಲ್ಲೆಲ್ಲ ಫ್ರಿಜ್ ಇದೆ ಅವರಿಗೆ ತುಂಬಾ ಯೂಸ್ಫುಲ್ ಆದಂಥ ವಿಡಿಯೋ. ತುಂಬ ಕಡಿಮೆ ಪ್ರೈಸಲ್ಲಿ ನನಗೆ ಸಿಕ್ತು. ನೋಡಿ, 4 ಪೀಸ್ ಇದೆ. ಇದು ಎಷ್ಟು ಗೊತ್ತಾ? ಇದ್ರ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ 110 ರುಪೀಸ್ ಅಷ್ಟೇ. 110 ರುಪೀಸ್ಗೆ ಎಷ್ಟು ಕ್ವಾಲಿಟಿ ಇರುವಂಥ ಫ್ರಿಜ್ ಮ್ಯಾಟ್ ನಮಗೆ ಎಲ್ಲೂ ಸಿಗೋದಿಲ್ಲ, ಅಂಗಡಿಯಲ್ಲಿ ಕೂಡ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ತುಂಬ ಯೂಸ್ಫುಲ್ ಆದಂಥ ಫ್ರಿಜ್ ಮ್ಯಾಟು. ನೋಡಿ, ಬ್ಯಾಕ್ ಸೈಡ್ ಕೂಡ ಈ ಥರ ಇದೆ, ಬ್ಯಾಕ್ ಸೈಡು ಮತ್ತು ಇದು ಫ್ರಂಟು. ನಾನು ತುಂಬ ದಿವಸದಿಂದ ತರಿಸ್ಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಇವಾಗ ಟೈಮ್ ಕೂಡ ಬಂತು, ಅದಕ್ಕೆ ತರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ. ನೋಡಿ, ಇಷ್ಟು ಕಡಿಮೆ ಪ್ರೈಸಲ್ಲಿ ಒಮ್ಮೆ 4 ಪೀಸಸ್ ಬಂದಿದೆ ನಮಗೆ, 4 ಪೀಸ್ ಇದೆ. ಅಂಥದ್ರಲ್ಲಿ ಇಷ್ಟು ತುಂಬಾ ರೀಸನಬಲ್ ಪ್ರೈಸು. ನಿಮಗೇನಾದರೂ ಈ ಫ್ರಿಜ್ ಮ್ಯಾಟ್ ಇಷ್ಟ ಆಯಿತು ಅಂದರೆ, ಯಾರಿಗಾದರೂ ಬೇಕು ಅಂದರೆ ಬೇಗ ಹೋಗಿ ಬೈ ಮಾಡಿ. ತುಂಬಾ ಕಡಿಮೆ ಪ್ರೈಸಲ್ಲಿ ಸಿಗ್ತಾ ಇದೆ. ಮೀಶೋದಲ್ಲಿ ಜಸ್ಟ್ 110 ರುಪೀಸ್ಗೆ ನಾನು ಬೈ ಮಾಡಿದ್ದೀನಿ. ತುಂಬ ಕ್ವಾಲಿಟಿ ಇರುವಂಥ ಫ್ರಿಜ್ ಮ್ಯಾಟು ತುಂಬ ಚೆನ್ನಾಗಿದೆ. ನೀವು ಕೂಡ ನಿಮ್ಗೆ ಇಷ್ಟ ಆಯಿತು ಅಂದರೆ ಖಂಡಿತ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಿಮಗೂ ಲಿಂಕ್ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಖಂಡಿತ ಲಿಂಕ್ನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಫ್ರಿಜ್ಜಲ್ಲಿ ನಾನು ಈ ಥರ ಸೆಟ್ ಮಾಡಿದ್ದೀನಿ. ಬಂದಿರೋದು 4 ಪೀಸು, ಆದರೆ ನಾನು ನಮ್ಮ ಫ್ರಿಜ್ಜಲ್ಲಿ ಇಟ್ಟಿರೋದು 3 ಪೀಸಸ್ ಮಾತ್ರ ಈ ಥರ ಸೆಟ್ ಮಾಡಿಟ್ಟಿದ್ದೀನಿ. ಇನ್ನೂ ಒಂದು ಪೀಸ್ ಎಕ್ಸ್ಟ್ರಾ ಇದೆ. ಮ್ಯಾಟು ತುಂಬಾ ಚೆನ್ನಾಗಿದೆ, ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು.
ಯಾಕೆಂದರೆ ಇಷ್ಟು ಕಡಿಮೆ ಪ್ರೈಸಲ್ಲಿ ಇಷ್ಟು 4 ಪೀಸ್ ಸಿಕ್ಕಿದೆ ಅಂದರೆ ನಾವು ಬೇಗ ಬೇಗ ಬೈ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರಿಜ್ ಮ್ಯಾಟು, ನನಗೆ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಅಂದರೆ ಆದಷ್ಟು ಬೇಗ ಬೈ ಮಾಡ್ಕೊಳ್ಳಿ. ಜಸ್ಟ್ 110 ರುಪೀಸ್ ಮಾತ್ರ. ಮತ್ತು ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಈ ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ.